ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವಲವೇ ಹೊಂಬಿಸಿಲುಳು ಎಪಿಸೋಡ್ ನೈಂಟಿ ತ್ರೀ. ಅಷ್ಟೇ ಅಲ್ಲಣ್ಣ, ಅವನಿಗೆ ಮದುವೆಯಾಗಿದೆ, ಎರಡು ಮಕ್ಕಳಿದ್ದಾವೆ. ಜಶ್ವಿನ್ ಹೇಳಿದ ಮೇಲಂತೂ ಉರಿದು ಹೋದ ಸೂರ್ಯ ಚೊಂಬು ಬೀಳಿಸಿದವಳೆಡೆ ತಿರುಗಿ, ಅವಳಿಗೆ ಮಾತ್ರವಲ್ಲ ಮನೆ ಮರ್ಯಾದೆಗೆ ಧಕ್ಕೆ ತರುವ ಯಾರಾದರೂ ಅಷ್ಟೇ, ಇವಾಗ ಹೇಳಿರೋ ಮಾತು ಸತ್ಯವನ್ನೇ ಮಾಡೋದು ಎಚ್ಚರಿಕೆಯಂತೆ ನುಡಿದಿದ್ದ ಅಣ್ಣನ ಮಾತಿಗೆ ಉಗುಳು ನುಂಗಿದ್ದಳು ರಿಯಾ. ರಿಯಾ ಗಟ್ಟಿಯಾಗಿ ಒರಟಾಗಿ ಕರೆದಿದ್ದ ಸೂರ್ಯ. ತಲೆ ತಗ್ಗಿಸಿಕೊಂಡು ಹೆದರಿಕೆಯಲ್ಲೇ ನಿಂತಿದ್ದವಳು ಆತನ ಕರೆಗೆ ಮತ್ತೆ ಬೆಚ್ಚಿ ತಲೆ ಮೇ ಮೇಲೆತ್ತಿದ್ದಳು. ಅಣ್ಣ, ಪಸೆಯಾರಿದ್ದ ಗಂಟಲಿಂದ ಬಂದಿತ್ತು ಸ್ವರ. ನಿಂಗೆ ಮೊದಲೇ ಗೊತ್ತಿತ್ತಾ? ಇಬ್ರು ಜೊತೆಗೆ ತಾನೇ ಹೋಗಿ ಬರ್ತಾ ಇದ್ದದ್ದು? ಹುಟ್ಟಿದಾಗಿಂದ ಒಮ್ಮೆಯೂ ತಮ್ಮನ್ನ ಈ ರೀತಿ ಪ್ರಶ್ನೆ ಮಾಡದ ಸೂರ್ಯಣ್ಣ ಇಂದು ಹೀಗೆಲ್ಲ ಕೇಳಿದಾಗ ತಬ್ಬಿಬ್ಬಾಗಿದ್ದಳು ರಿಯಾ. ನನಗೆ ಅಬ್ಬೆಬ್ಬೆ ಅನ್ನೋ ಉತ್ತರ ಬೇಡ, ಸರಿಯಾಗಿ ಹೇಳು. ಕಾಲೇಜಿಗೆ ಮುಂದೆ ಹೋಗಿ ಓದಬೇಕು ಅನ್ನೋ ಆಸೆ ಇದ್ರೆ. ಗಡುಸಾದ ಆತನ ಮಾತಿಗೆ ತಲೆ ಎತ್ತಿ ನೋಡಿದ್ಲು. ಬಿಸುಪು ನೋಟದಿ ಸುಟ್ಟು ಬೂದಿಯಾಗುವಂತೆ ನೋಟ ಬೀರುತ್ತಿದ್ದ ಅಣ್ಣನ ಕಂಗಳನ್ನ ಕಂಡೇ ಹೆದರಿಬಿಟ್ಟಿದ್ದಳು ಅವಳು. ಅಣ್ಣ, ಗೊತ್ತಿತ್ತು, ಆದ್ರೆ ಎಂದವಳ ಕೆನ್ನೆಗೆ ಛಟೀರೆಂದು ಬಾರಿಸಿದ್ದ ಸೂರ್ಯ. ಸೂರ್ಯ, ಏನು ಮಾಡ್ದೆ ಅಂತ ಗೊತ್ತಾ? ಹೆಣ್ಮಕ್ಳ ಮೇಲೆ ಯಾರಾದರೂ ಕೈ ಮಾಡ್ತಾರಾ? ಸೂರ್ಯನ ಬಳಿ ಬಂದು ರಿಯಾಗೆ ಅಡ್ಡ ನಿಂತು ಗಟ್ಟಿಯಾಗಿ ಗಂಡನನ್ನ ಪ್ರಶ್ನೆ ಮಾಡಿದ್ದಳು ಕಿರಣ. ನೀನು ಸುಮ್ಮನಿರು ಕಿರಣ, ಈ ವಿಷಯಕ್ಕೆ ತಲೆ ಹಾಕಬೇಡ. ಇವ್ರಿಗೆ ತಲೆಗತ್ತಿರೋ ಅಹಂ ಸ್ವಲ್ಪ ಇಳಿಸ್ಬೇಕು. ಹೆಣ್ಮಕ್ಳು ಕೈ ಮಾಡಬಾರ್ದು ಅಂತ ನಾನು ಇಷ್ಟು ದಿನ ಸುಮ್ಮನಿದ್ದೆ. ಇವರು ಬುದ್ಧಿ ಮಾತಿಗೆ ಬಗ್ಗುವವರಲ್ಲ. ಏನನ್ಕೊಂಡಿದ್ದಾರೆ ಇವರು ನನ್ನ? ನಾನು ಹೇಳಿದ್ನಾ ಇವರಮ್ಮ ಮಾವನ್ಗೆ ನಮ್ಮಮ್ಮನ ಸಾಯಿಸಿ ಅಂತ? ಅವ್ರು ಮಾಡಿರೋ ತಪ್ಪಿಗೆ ಅವ್ರು ಅನುಭವಿಸಿದ್ದಾರೆ ಅಷ್ಟೇ. ಅದಕ್ಕೆ ಏನೋ ನಾನೇ ಇವರಮ್ಮನನ್ನು ಕೊಲೆ ಮಾಡಿದೆ ಅನ್ನೋ ಹಾಗೆ ದ್ವೇಷ ಮಾಡ್ತಾರಲ್ಲ. ಇವ್ರು ಓದಿ ಬುದ್ಧಿವಂತರಾಗಿ ಸ್ವಂತ ಕಾಲ್ ಮೇಲೆ ನಿಂತು ತಮ್ಮ ಜೀವನ ರೂಪಿಸಿಕೊಳ್ಳಲಿ ಅನ್ನೋ ಆಸೆ ಕನಸಿಗೆ ಅಲ್ವಾ ನಾನು ಸಹ ಕಷ್ಟಪಟ್ಟು ಓದಿಸ್ತಿರೋದು. ಪರೀಕ್ಷೆ ಮುಗಿದ ನಂತರ ಓ ಎಂದವನಿಗೆ ಮೈನಲ್ಲಿನ ರಕ್ತವೆಲ್ಲ ಮುಖಕ್ಕೆ ರಾಚಿದಂತೆ ಮುಖ ಕೋಪದಿಂದ ಕೆಂಪಾಗಿಸಿಕೊಂಡವ, ಹೇಗಾದರೂ ಹಾಳಾಗ್ಲಿ ನಂಗೇನು ಅಂತ ಆ ದೇವ್ ಬಿಟ್ಟಂಗೆ ನಾನು ಬಿಡಬೇಕಿತ್ತು, ಆಗ ಗೊತ್ತಾಗಿರೋದು ಎಂದವನೇ ಯಾರಿಗೋ ಕರೆ ಮಾಡಿದ್ದ. ಆತನ ಕೈನಿಂದ ಫೋನು ಕಸಿದುಕೊಂಡ ಕಿರಣ, ಕೋಪದಲ್ಲಿ ಯಾವ ನಿರ್ಧಾರವೂ ತಗೋಬೇಡ ಸೂರ್ಯ, ಮುಂದೆ ಇಂತಹ ನಿರ್ಧಾರಗಳೇ ಸಡಿಲವಾಗ್ತವೆ. ನಾನೇ ಇದಕ್ಕೆ ಉತ್ತಮ ಉದಾಹರಣೆ, ಶಾಂತಿಯಿಂದಿರು. ಆತನ ತೋಳಿಡಿದು ಸಮಾಧಾನಪಡಿಸಿದಳು ಕಿರಣ.
ವೇದಾಂತ್ ಸೂರ್ಯ ಹೇಳಿದಂತೆ ರೀತಾಳನ್ನ ಮನೆಗೆ ಕರೆದುಕೊಂಡು ಬಂದಿದ್ದ. ಆಹಾ, ಎಂಥ ಮನೆಯಲ್ಲಿ ಹುಟ್ಬಿಟ್ಟಿಯಮ್ಮ, ಹೋಗಿ ಹೋಗಿ ಒಬ್ಬ ಬಸ್ ಕ್ಲೀನರ್ನ ಪ್ರೀತಿ ಮಾಡಿ ಅವನಿಂದ ಓಡಿ ಹೋದ್ಯಲ್ಲ, ನಿನ್ನಂಥ ಮಗಳಿಗೆ ಜನ್ಮ ಕೊಟ್ಟಿದ್ದಕ್ಕೆ ನಾನು ಇಂತಹ ನೋವು ಅನುಭವಿಸಬೇಕಾದ್ದೆ. ಚಂದ್ರೇಗೌಡರು ಸಂಕಟದಿಂದ ಮಗಳನ್ನ ಬೈಯುತ್ತಿದ್ರು. ಅಪ್ಪ, ನೋಡ್ಕೊಂಡು ಮಾತಾಡಿ, ಕ್ಲೀನರ್ ಆದರೆ ಅದೇನು ಕೆಲಸ ಅಲ್ವಾ? ಅವರವರಿಗೆ ಅವರವರ ಕೆಲಸಕ್ಕೆ ಅವರದ್ದೇ ಆದಂಥ ಮರ್ಯಾದೆ ಇರುತ್ತೆ, ಸಿಡಿದು ಬಿಟ್ಟಳು ರೀತಾ. ವಾವ್, ನಿನ್ನ ಮಾತು ಅದೆಷ್ಟು ಆಲೋಚನೆಯಿಂದ ಕೂಡಿದೆ ರೀತಾ. ಆದರೆ ನಿನ್ನ ಬುದ್ಧಿ ಯಾಕೆ ಸಗಣಿ ತಿಂದಂಥ ಕೆಲಸ ಮಾಡಿದೆ? ಇಲ್ಲಿ ನಾವೇನು ಕ್ಲೀನರ್ನ ಪ್ರೀತಿಸಿದೆ ಅಂತ ಬೈಯೋದಕ್ಕಿಂತ ಮನೆಯಿಂದ ಓಡಿ ಹೋದದ್ದು ತಪ್ಪು, ಅದರಲ್ಲೂ ಸಂಸಾರಸ್ಥ ಗಂಡಸಿನ ಹಿಂದೆ ಹೋದದ್ದು ತಪ್ಪು ಅಂತ ದಂಡಿಸ್ತಿರೋದು. ಹಿಂದೆ ನಿಂತಿದ್ದ ಸೂರ್ಯ ಹೆಚ್ಚು ಕಡಿಮೆ ಗಟ್ಟಿಯಾಗೇ ಬೈದಿದ್ದ. ನೀನು ಮಾತಾಡಬೇಡ, ನೀನು ಮಾತಾಡೋ ಯಾವ ಅಧಿಕಾರವೂ ಇಲ್ಲ. ನೀನು ನಮ್ಮಮ್ಮ ಅಪ್ಪನ ಮಗನೇ ಹೊರತು ನೀನು ನಮ್ಮಪ್ಪನ ಮಗನೇ ಹೊರತು ನನ್ನಮ್ಮನ ಮಗನಲ್ಲ. ನಿನ್ನಿಂದಲೇ ನಾನಿವತ್ತು ಹೀಗಿರೋ ಕಾರಣ. ತೋರು ಬೆರಳು ತೋರಿಸಿ ರೋಷದಿಂದ ಹೇಳಿದವಳ ಕೆನ್ನೆಗೆ ಬೆಳಗ್ಗಿನಿಂದ ತಡೆದ ಕೋಪ ಕೆನ್ನೆಗೊಂದು ಕೊಡುವುದರ ಮೂಲಕ ಹೊರಹಾಕಿದ್ದ. ತಟ್ಟನೆ ಕೈ ಕೆನ್ನೆ ಮೇಲಿಟ್ಟುಕೊಂಡಳು ರೀತಾ. ಇವಾಗ ಅಧಿಕಾರ ಏನಿದೆ ಅಂದಲ್ಲ, ಹೇಳ್ತೀನಿ. ಅಣ್ಣ ಅಂದರೆ ಬರೀ ಪ್ರೀತಿ ತೋರೋನಲ್ಲ, ಬದಲಾಗಿ ತಪ್ಪು ಮಾಡೋರಿಗೆ ಸರಿದಾರಿ ತೋರುವವನು ಅನ್ನುವ ಒಂದು ಅಂಶ ನಾನು ಮರ್ತೇ ಬಿಟ್ಟಿದ್ದೆ. ಇಂದು ಮಾಡಿದ ಈ ಕೆಲಸ ನಾನು ವರ್ಷಗಳ ಹಿಂದೆಯೇ ಮಾಡಿದ್ದಿದ್ರೆ ಇಂದು ನೀವೆಲ್ಲ ಈ ಸ್ಥಿತಿಯಲ್ಲಿ ಇರ್ತಾ ಇರಲಿಲ್ಲ. ಅನ್ಯಾಯವಾಗಿ ಒಂದು ಸಂಸಾರ ಹಾಳು ಮಾಡಿದ್ದೀನಿ ಅನ್ನೋ ಪಾಪ ಪ್ರಜ್ಞೆ ಸಹ ಇಲ್ಲದ ನಿಮಗೆ ಉತ್ತಮ ಭವಿಷ್ಯ ರೂಪಿಸುವ ಹಗಲುಗನಸು ಕಂಡ ನನ್ನ ಮೂರ್ಖತನಕ್ಕೆ ನಾನೇನು ಹೇಳಬೇಕೋ ನನಗೆ ಅರ್ಥವಾಗದ ಸತ್ಯ ಇದು. ನಿಂಗೆ ಮದುವೆ ಮಾಡೋಣ ಅನ್ನೋ ಯೋಚನೆ ಇತ್ತು ಈ ವರ್ಷ ಓದು ಮುಗಿದ ತಕ್ಷಣ. ನಾನು ಕಿರಣ ನಿಂಗೆ ಹುಡುಗನನ್ನೂ ಸಹ ಹುಡುಕಿದ್ವಿ. ಆದರೆ ನಿಂಗೆ ಮದುವೆ ಮಾಡಿ ಪಾಪ್ ಯಾಕೆ ಆ ಹುಡುಗನನ್ನ ಕಷ್ಟದ ಕೂಪಕ್ಕೆ ತಳ್ಳಲಿ? ನಮ್ಮ ಮನೆಯಲ್ಲಿ ಪ್ರತಿದಿನ ಊಟ ಹೆಚ್ಚಾಗುತ್ತೆ. ಯಾಕಂದರೆ ಅಕಸ್ಮಾತ್ ಯಾರಾದರೂ ಹಸಿದು ಬಂದಾಗ ಊಟವಿಲ್ಲದೆ ಈ ಮನೆಯಲ್ಲಿ ಯಾವತ್ತೂ ಇರಬಾರ್ದು ಅಂತ. ಅಂತಹ ಹೆಚ್ಚಾದ ಅನ್ನವನ್ನು ಹಸುಗಳಿಗೆ ಹಾಕ್ತೀವಿ. ಇನ್ಮುಂದೆ ಅಂತಹ ಹಸುಗೆ ಹೆಚ್ಚಾದ ಅನ್ನ ಹಾಕ್ತಿದ್ದೀವಿ ಅನ್ಕೋತೀನಿ ಹೊರತು ನಿಂಗೆ ಮದುವೆ ಮಾಡಿ ಎಲ್ಲಿಗೂ ಕಳಿಸೋಲ್ಲ. ಸೂರ್ಯನ ನಿರ್ಧಾರ ಕೇಳುತ್ತಿದ್ದ ಎಲ್ಲರಿಗೂ ಎದೆ ಢವಗುಟ್ಟುವಂತೆ ಮಾಡಿತ್ತು. ಕಿರಣ ಏನೊಂದು ಮಾತನಾಡದೆ ಸುಮ್ಮನೆ ನಿಂತಿದ್ಲು. ಅವಳಿಗೆ ಅರಿವಿತ್ತು ಸೂರ್ಯ ಕೋಪದಲ್ಲಿ ಕೂಗಾಡುತ್ತಿದ್ದಾನೆ ಎನ್ನುವ ಸತ್ಯ. ಇವಾಗ ಏನೇ ಹೇಳಿದ್ರೂ ಆತನಲ್ಲಿ ಕೇಳುವ ತಾಳ್ಮೆ ಇಲ್ಲವೆಂದು. ಅತಿಯಾದ ಶಾಂತಿಯಿಂದಿರುವವರನ್ನ ಕೋಪ ಬಂದಾಗ ತಡೆಯುವುದು ಕಷ್ಟ. ಕನಿಷ್ಠ ಪಕ್ಷ ಯಾವಾಗಲೂ ಕೋಪಿಸಿಕೊಳ್ಳುವವರನ್ನ ಸುಮ್ಮನಿರಿಸಬಹುದು.
ನೋಡಪ್ಪ, ಹೊಡಿತಾ ಇದ್ರು ನಿಂಗೇನು ಅನ್ನಿಸ್ತಿಲ್ವಾ? ಹೆಣ್ಮಕ್ಳ ಮೇಲೆ ಕೈ ಮಾಡೋ ನಿಂಗೆ ಇನ್ನೆಂಥ ಮರ್ಯಾದೆ ಇರುತ್ತೆ? ಅಷ್ಟಾದರೂ ಸುಮ್ಮನಾಗದೆ ಕೂಗಾಡಿದವಳ ಮತ್ತೊಂದು ಕೆನ್ನೆಗೆ ಜಶ್ವಿನ್ ಬಿಟ್ಟಿದ್ದ. ಥೂ, ನಿನ್ ಜನ್ಮಕ್ಕೆ ನಿಂಗೇನು ಹೇಳಲು ನಂಗಿಷ್ಟ ಆಗ್ತಿಲ್ಲ. ಸೂರ್ಯಣ್ಣ ಏನು ನಿರ್ಧಾರ ತಗೊಂಡ್ನೋ ಅದು ಸರಿ ಇದೆ. ನಿನ್ನನ್ನು ಮದುವೆ ಆಗಿ ಪಾಪ ಆ ಹುಡುಗ ಯಾಕೆ ಕಷ್ಟಪಡಬೇಕು ಎಂದವ ಅಲ್ಲಿಂದ ಸರಿದು ಹೋಗಿದ್ದ. ರೀತಾ ಕಿರುಚಿದಂತೆ ಕೂಗಿದ್ದ ಸೂರ್ಯನ ಧನಿಗೆ ಬೆಚ್ಚಿಯೇ ತಿರುಗಿದ್ದಳು. ಇದು ಏನೇ ಏನೇನೂ ಅಲ್ಲ, ಇನ್ಮುಂದೆ ಈ ಮನೆಯ ಅಂಗಳ ದಾಟಿ ರೋಡಿಗೆ ಕಾಲಿಟ್ಟ ಮರುಗಳಿಗೇ ನಿನ್ನ ಕಾಲುಗಳು ತುಂಡಾಗಿರ್ತವೆ ಹೇಳಿದವನೇ ಅಡುಗೆ ಕೋಣೆಗೆ ಹೋಗಿದ್ದ. ಅಜ್ಜಿ, ಊಟ ಬಡಿಸು ಇನ್ನು ಇಳಿಯದ ಕೋಪದಲ್ಲಿ ಕೇಳಿದ್ದ. ಮಾತನಾಡದೆ ಊಟ ಬಡಿಸಿದರು ಅಜ್ಜಿ. ಗಬಗಬ ಒಂದೇ ಸಮ ತಿನ್ನುತ್ತಿದ್ದ ಸೂರ್ಯ. ಹಿಂದಿನ ರಾತ್ರಿ ತಿಂದ ಊಟ, ಮನೆಯ ಹೆಣ್ಣು ಮಗಳು ಯಾರಿಂದೆಯೋ ಓಡಿ ಹೋಗಿದ್ದಾಳೆ ಎಂದಾಗ ಹೃದಯಕ್ಕೆ ಬಿದ್ದ ಬೆಂಕಿ ಅಣ್ಣನಾದವನನ್ನ ಅಷ್ಟು ಮಾತ್ರ ಸುಡದೇ ಇರುವುದೇ? ಆ ನೋವು ಬಾಧಿಸಿದವರಿಗೆ ಅರಿವಾಗುತ್ತಷ್ಟೆ. ಊಟದ ಮಧ್ಯೆ ತನ್ನ ಸಂಸಾರಕ್ಕೆ ತನ್ನ ಸಂಸ್ಕಾರಕ್ಕೆ ನಾಚಿಕೆ ಪಟ್ಟುಕೊಂಡು ವೇದ್, ಕಿರಣ ಕೂಗಿದ್ದ ಜೋರಾಗಿ. ಅಣ್ಣ ತಂಗಿ ಇಬ್ಬರೂ ಏನೋ ಮಾತಿನಲ್ಲಿ ತೊಡಗಿದ್ದವರು ಸೂರ್ಯನ ದನಿಗೆ ಒಳಬಂದ್ರು. ಕ್ಷಮಿಸು ವೇದ್, ಏನೋ ಸಂಕಟದಲ್ಲಿ ಏನು ಮಾಡಬೇಕೆಂದೇ ತೋಚದೆ ಊಟಕ್ಕೆ ಕುಳಿತೆ. ಬಾ ಕೂತ್ಕೋ, ಊಟ ಮಾಡು. ಕೂತ್ಕೋ ಕಿರಣ, ಬೆಳಿಗ್ಗೆಯಿಂದಲೂ ನೀನು ಏನೂ ತಿಂದಿಲ್ಲ. ಅದಕ್ಕೆ ನಮಗೆ ಸಂದ ಗೌರವ ಏನು ಅಧಿಕಾರವಿಲ್ಲದವರು ಅಂತ. ಮೊದಲು ನಾವು ನಮ್ಮ ಬಗ್ಗೆ ಯೋಚನೆ ಮಾಡಬೇಕು, ಊಟ ಮಾಡು ಎಂದವ ಎಡಗೈನಿಂದಲೇ ತನ್ನ ಹಿಂದಿದ್ದ ತೊಳೆದ ಪಾತ್ರೆಗಳಲ್ಲಿನ ಎರಡು ತಟ್ಟೆ ತೆಗೆದು ಅವರ ಮುಂದಿರಿಸಿದ. ಒಲೆಯ ಮುಂದೆಯೇ ಕುಳಿತಿದ್ದ ಸೂರ್ಯ, ಅಜ್ಜಿ ಬಾ ಊಟ ಮಾಡು ಎಂದು ತನ್ನ ಜೊತೆಗೆ ಊಟ ಮಾಡಲು ಬಲವಂತವಾಗಿ ಕೂರಿಸಿಕೊಂಡ. ಅವನ ಎಲ್ಲ ಚರ್ಯೆಗೂ ಸುಮ್ಮನೆ ಸಹಕಾರ ನೀಡಿದ್ದರು ಎಲ್ಲರೂ. ಕ್ಷಮಿಸು ವೇದ, ನಾನು ಕಿರಣ ಅರ್ಥವಿಲ್ಲದ ಬೇರೆ ಬೇರೆ ಕನಸು ಕಟ್ಟಿದ್ವಿ. ಆ ಕನಸಿಗೆ ನಿನ್ನನ್ನ ಬಳಸಿಕೊಂಡ್ವಿ ತುತ್ತು ಬಾಯಿಗಿಡುತ್ತಲೇ ಹೇಳಿದ್ದ ಸೂರ್ಯ. ಏನಂತ ಕನಸು ಸೂರ್ಯ? ತಂಗಿಯ ಮುಖವನ್ನೊಮ್ಮೆ ಸೂರ್ಯನ ಮುಖವನ್ನೊಮ್ಮೆ ನೋಡಿ ಕೇಳಿದ್ದ ವೇದ. ಹೌದಣ್ಣ, ನಾನು ಸೂರ್ಯ ಇಬ್ಬರೂ ರೀತಾನ ನಿಂಗೆ ಕೊಟ್ಟು ಮದುವೆ ಮಾಡೋ ಬಗ್ಗೆ ಬಗೆದಿದ್ವಿ. ಆದರೆ ಇಲ್ಲಿ ಆದದ್ದೇ ಬೇರೆ. ಕಿರಣ ಸಣ್ಣದಾದ ಮುಖ ಹೊತ್ತು ಹೇಳಿದ್ರೆ ತಿನ್ನುವ ಅನ್ನ ನೆತ್ತಿಗತ್ತಿತ್ತು ವೇದಾಂತ್ಗೆ. ಸೂರ್ಯ ಕಿರಣ ಇಬ್ಬರೂ ಅವನ ತಲೆ ತಟ್ಟಿದರೆ ಅಜ್ಜಿ ಅವನಿಗೆ ನೀರು ಕೊಟ್ಟಿದ್ರು. ನಿಧಾನವಾಗಿ ಊಟ ಮಾಡಪ್ಪ ಅಜ್ಜಿ ಹೇಳಿದ್ರೆ ಗೆಳೆಯನ ಮುಖ ನೋಡಿದ್ದ ವೇದಾಂತ್. ಆತನ ವರ್ತನೆ ಏಕೆಂದು ತಿಳಿದ ಸೂರ್ಯ ತಲೆ ಕೆಳಗಾಕಿ ಊಟ ಮಾಡಲು ತೊಡಗಿದ.
ಕಿರಣ, ಈ ಒಡವೆ ತರೋಣ ಅಂತಿದ್ದೀನಿ, ನೀನು ಏನು ಹೇಳ್ತೀಯಾ? ಸೂರ್ಯ ಅಂಗಡಿಯವ ಕಳಿಸಿದ್ದ ಡಿಸೈನ್ ತೋರಿಸಿ ಕೇಳಿದ್ದ. ಯಾರಿಗೆ? ಮೊದಲು ಮಡದಿಯಿಂದ ಬರುವ ಪ್ರಶ್ನೆ ಅದೇ ಅಲ್ವೇ? ನಿಂಗೆ, ಚುಟುಕು ಉತ್ತರ ಆತನದು. ನಂಗ್ಯಾಕೆ ಒಡವೆ? ಬೇಕಾದಷ್ಟಿದೆ ನನ್ನ ಬಳಿ. ಯಾವುದಾದ್ರೂ ವ್ಯವಹಾರಕ್ಕೆ ಹಾಕಿ, ಮುಂದೆ ಮನೆ ಕಟ್ಟುವಾಗ ಉಪಯೋಗಕ್ಕೆ ಬರುತ್ತೆ. ಮೊಬೈಲ್ ಆತನಿಗೆ ಹಸ್ತಾಂತರಿಸಿ ಹೇಳಿದ್ಲು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ.